ಆಯ್ತಲ್ಲ, ಗೆಜೆಟ್ ಆಯ್ತಲ್ಲ, ಭಾಳ ಸಾಧನೆ ಮಾಡಿದರು ಪಾಪ ನಮ್ಮ ವಿಶೇಷವಾಗಿ ಜನತಾದಳದ ಮಹಾನ್ ನಾಯಕರುಗಳಿಗೆ. ಅವರು ಮುಂದೆ ಬರೋಕ್ಕಾಗದಲ್ಲೇ, ಮಂಡ್ಯ ಜಿಲ್ಲೆಯ ಜನತಾದಳದ ನಾಯಕರು ನೇರವಾಗಿ ವಿರೋಧ ಮಾಡಲಿಕ್ಕಾಗದಲ್ಲೇ, ಇಲ್ಲಿಯ ಲೋಕಸಭಾ ಸದಸ್ಯರು ನೇರವಾಗಿ ವಿರೋಧ ಮಾಡೋಕ್ಕಾಗದಲ್ಲೇ, ಪ್ರಧಾನಮಂತ್ರಿಯಾದಂಥ ದೇವೇಗೌಡರು ನೇರವಾಗಿ ವಿರೋಧ ಮಾಡೋಕ್ಕಾಗದಲ್ಲೇ, ಪಾಪ ರೇವಣ್ಣನ ಬಿಟ್ಟು ಭಾಳ ಕಷ್ಟಪಟ್ಟು ನಮಗೆ ನಾವು ವಿರೋಧ ಇಲ್ಲ, ಮಂಡ್ಯಕ್ಕೆ ಹಾಸನ ಬೇಡ ಅಂತ ಪ್ರತಿಭಟನೆ ಅಸೆಂಬ್ಲಿಲಿ ಮಾಡಿದ್ರು, ಧರಣಿ ಮಾಡೋಕ್ಕೆ ಹೋದರು, 69ರಲ್ಲಿ ಕ್ವಶನ್ ತಂದರು. ಕೊನೆಗೆ ಗವರ್ನರ್ಗೆ ಅತ್ಯಂತ ಸೀನಿಯರ್ ಆಫೀಸರ್ ಆಗಿದ್ದ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಂಥ ತಿಪ್ಪೇಸ್ವಾಮಿಯರಿದ್ದರೆ ದೇವೇಗೌಡರು ಅಲ್ಲಿದ್ದಾರೆ ಅಂತಲೇ,
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ 2ನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ ಮೊಬೈಲ್ ನಂಬರ್ 8861373267.
Kumaraswamy ಅಲ್ಲಿದ್ದಾರೆ ಅಂತಲೇ. ತಿಪ್ಪೇಸ್ವಾಮಿ ಪ್ರೆಸೆನ್ಸ್ ಎಲ್ಲಿರುತ್ತೆ ಅಲ್ಲಿ ಜನತಾದಳದ ಇದೆ ಅಂತ. ಅವರು ಮುಖ್ಯಮಂತ್ರಿ ಆದಾಗ ಪ್ರೈವೇಟ್ ಸೆಕ್ರೆಟ್ರಿ ಆಗಿದ್ದರು, ಪ್ರಧಾನಿ ಆದಾಗ ಪ್ರೈವೇಟ್ ಸೆಕ್ರೆಟ್ರಿ ಆಗಿದ್ದರು. ಜನತಾದಳದ ಮತ್ತು ಆಡಳಿತದ ಸಂದರ್ಭದಲ್ಲಿ ಎಲ್ಲವನ್ನೂ ಗಮನಿಸ್ತಾ ಇರೋರು ತಿಪ್ಪೇಸ್ವಾಮಿಯವರೇ. ಅವರು ರೇವಣ್ಣವ್ರ ಜೊತೆಲಿ ಹೋಗಿ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ನಮ್ಮ ಗವರ್ನರ್ ಸಾಹೇಬರಿಗೆ ಅಂದರೆ ಅದು ಜನತಾದಳದ ಸಂಪೂರ್ಣ ಬ್ಯಾಕಪ್ ಇದೆ ಅಂತ. ಪಾಪ ನಮ್ಮ ಜಿಲ್ಲೆ ಮೇಲೆ ಅವರಿಗೆ ಭಾಳ ಯಾವುದೋ ದಿನದ ಈಗ ಏನಾಗುತ್ತೆ, ಯಾವುದೋ ಕಾಲದಲ್ಲಿ ದ್ವೇಷ ಇದೆ ಮಂಡ್ಯದ ಬಗ್ಗೆ, ಇಲ್ಲದೇ ಇದ್ದರೆ ಅವ್ರು ಯಾಕೆ ಇಷ್ಟೊಂದು ಬೇಸರ ಮಾಡ್ಕೊತಿದ್ರು? ಇರಲಿ, ಮಂಡ್ಯದವ್ರಿಗೆ ಅದನ್ನು ಸದಿಗೆ ಒತ್ತಿ ಹೋಗುವಷ್ಟು ಮಂಡ್ಯ ಜಿಲ್ಲೆ ಜನರಿಗೆ ದೇವರ ಆಶೀರ್ವಾದ ಇದೆ. ನನಗೆ ಒಂದೇ ಅಪ್ಪ, ದೇವೇಗೌಡ್ರದ್ದು ಬ್ಯಾಕಪ್ ಇದೆಯೋ, Kumaraswamy ದು ಬ್ಯಾಕಪ್ ಇದೆಯೋ, ರೇವಣ್ಣ ಸ್ವತಂತ್ರವಾಗಿ ಫೈಟ್ ಮಾಡಿದ್ರು ಅಥವಾ ಇಲ್ಲಿಯ ಮಾಜಿ MLAಗಳು ಬ್ಯಾಕಪ್ ಇದೆಯೋ, ನನಗೇನು ಗೊತ್ತಿಲ್ಲ, ನನಗೇನೂ ಅವಶ್ಯಕತೆ ಇಲ್ಲ. ನನಗೆ ನನ್ನ ಈ ಜಿಲ್ಲೆಯ ಸಂಬಂಧ ನಿರಂತರವಾದದ್ದು. ಈ ಜಿಲ್ಲೆಗೆ ನನಗೆ ಒಂದು ಅವಕಾಶ ಸಿಕ್ಕಿದಾಗ ಏನಾರ ಮಾಡಬೇಕು ಅನ್ನೋದು ನನ್ನ ಆಸೆ. ಸಾರ್ವಜನಿಕರಿಗಾಗಲಿ ಇಂಥದ್ದಾಗಲಿ. ವಿಶ್ವವಿದ್ಯಾನಿಲಯ 1931ರಲ್ಲಿ ಸಂಶೋಧನಾ ಕೇಂದ್ರ ಆಗಿದ್ದು ಮಹಾರಾಜರು.
ಇಲ್ಲಿ ಆಗಬೇಕಾಗಿತ್ತು, ಆಗಿರಲಿಲ್ಲ. ಇವತ್ತಿನ ಸಿದ್ದರಾಮಯ್ಯನವರು, DK Shivakumar ನನ್ನೆಲ್ಲ ಕ್ಯಾಬಿನೆಟ್ ಮುಂದೆ ಕೈ ಮುಗಿದು ವಿನಂತಿ ಮಾಡಿ ಈ ವಿಚಾರಕ್ಕೆ ನಿಮ್ಮ ಸಮ್ಮತಿ ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಅದಕ್ಕೆ ಇಡೀ ಕ್ಯಾಬಿನೆಟು ಒಪ್ಪಿ ಅನೇಕ ಅಡೆತಡೆಗಳ ಮಧ್ಯದಲ್ಲೂ ಸಹ ಪಾಸ್ ಮಾಡಿಕೊಟ್ಟಿದ್ರು. ಅಸೆಂಬ್ಲಿಲೂ ಅಷ್ಟೇ BJPಯವರು ಸಹ ಇದಕ್ಕೆ ಒಂದಷ್ಟು ಪ್ರಶ್ನೆ ಕೇಳಿದ್ರೆ ವಿನ ಇಲ್ಲಿ ಅಶೋಕ್ ಆಗಲಿ, ಅಲ್ಲಿ CT Ravi, Narayana Swamy ಆಗಲಿ, ನಿಜವಾಗ್ಲೂ ಸಹ ಅವರಿಗೆ ಧನ್ಯವಾದಗಳನ್ನ ನಾವು ಹೇಳಬೇಕಾಗತ್ತೆ. ಅವರೂ ಸಹ ಅದನ್ನು ಯಾವುದೇ ಥರದ ನಿರ್ಬಂಧ ಇಲ್ಲದಲೇ BJPಯವರು ಸಹ ಮಂಡ್ಯದಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಆಗಲಿ ಅಂತ ಒಪ್ಪಿದ್ರು. ಆದರೆ ಜನತಾದಳದವರು ಮಾತ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು. ಇಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರು ಸಹ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕಟ್ಟುನಿಟ್ಟಾಗಿ ನಮ್ಮ ರೇವಣ್ಣವ್ರು ಹೇಳಿದ ತಪ್ಪು, ನಾವು ಅದ್ರ ಬಗ್ಗೆ ನಮಗೂ ವಿರೋಧ ಇದೆ ಅಂತ ಹೇಳಲೇ ಇಲ್ಲ. ಇಲ್ಲಿಯ ಮಾಜಿ ಶಾಸಕರು ಸಹ ಒಂದು ರೀತಿ ಬ್ಯಾಲೆನ್ಸಾಗಿ ಮಾತಾಡಿದ್ರು.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ 2ನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ ಮೊಬೈಲ್ ನಂಬರ್ 8861373267.
ಅವರಿಗೆ ದೇವರು ಒಳ್ಳೇದು ಮಾಡಲಿ. ಈ ಜಿಲ್ಲೆ ಜನ ಅವ್ರಿಗೆ ತೋರಿಸಿರೋ ಪ್ರೀತಿ, ಅವ್ರಿಗೆ ಕೊಟ್ಟಿರೋ ಅನೇಕ ಅಧಿಕಾರ, ಅದನ್ನು ಜಿಲ್ಲೆ ಜನರು ವಿರುದ್ಧವಾಗಿ ಬಳಸ್ತಾ ಇದ್ದಾರೆ ಅನ್ನೋದು ಜನರಿಗೆ ಈಗಾಗಲೇ ಗೊತ್ತಾಗಿದೆ. Kumaraswamy ಯವರು ಇವತ್ತು ಕೇಂದ್ರದಲ್ಲಿ ಹಿಂದೆ ರಾಮನಗರದಲ್ಲಿ MP ಆಗಿ ಮಂತ್ರಿ ಆಗಕ್ಕೆ ಆಗಲಿಲ್ಲ. ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತಲೇ ರಾಮನಗರದಲ್ಲಿ ಅವತ್ತು MP ಆಗಿದ್ದರು. ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಭಾಳ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಇವತ್ತು ಮಂಡ್ಯದಿಂದ MP ಲೋಕಸಭೆಗೆ ಆಯ್ಕೆ ಆದ ತಕ್ಷಣ ಮೋದಿಯವರು ಒಂದು ಒಳ್ಳೆಯ ಅಧಿಕಾರ ಕೊಟ್ಟರು. ಅದರಿಂದ ನಮ್ಮ ಜಿಲ್ಲೆಯ ಜನರ ಕೃಷಿ ವಿಶ್ವವಿದ್ಯಾಲಯ ತಪ್ಪಿಸುವಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ. ಆದರೂ ಸಹ ನಮ್ಮ ದೇವರ ಆಶೀರ್ವಾದದಿಂದ, ನಮ್ಮ ಸಿದ್ದರಾಮಯ್ಯನವರು, DK Shivakumar ನಮ್ಮ ಸರ್ಕಾರದ ಸಹಕಾರದಿಂದ ಗವರ್ನರವರು ನಾನು ಹೋಗಿ ವಿನಂತಿ ಮಾಡಿ ಈ ರೀತಿ ಇದೆ, ಮಂಡ್ಯ ಇತಿಹಾಸ ಇದೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಇಲ್ಲಿ ಕೃಷಿ ಸಂಶೋಧನಾ ಕೇಂದ್ರ ಪ್ರಾರಂಭ ಮಾಡಿದ್ದು. ಸೊ ಇದು ರೆವಿನ್ಯೂ ಡಿವಿಷನ್ ಇದೆ, ಶಿವಮೊಗ್ಗ ಇದೆ, ರಾಯಚೂರು ಇದೆ, ಧಾರವಾಡ ಇದೆ, ಬೆಂಗಳೂರು ಇದೆ. ಮಂಡ್ಯ ಕೃಷಿಗೆ ಪ್ರಧಾನವಾದಂಥ ಜಿಲ್ಲೆ. ಇಲ್ಲೊಂದು ಕೃಷಿ ಸಂಶೋಧನಾ ಕೇಂದ್ರಗಳು ಭಾಳ ಮುಖ್ಯವಾಗಿದ್ದಾವೆ. ಕ್ಲೈಮೆಟಿಕ್ ಝೋನು ಸಹ ಈ 5 ಜಿಲ್ಲೆ ಒಂದೇ ಇರೋದ್ರಿಂದ ಇಲ್ಲಿ ಅವಶ್ಯಕತೆ ಇದೆ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟೆ. ಆವಾಗ ಪಾಪ ಅವ್ರು ಹಿಂದೆ ಮುಂದೆ ನೋಡ್ದಲೆ ಗವರ್ನರವರು ಸಹಿ ಹಾಕಿ ಲಾ ಡಿಪಾರ್ಟ್ಮೆಂಟಿಗೆ ಬಂದು ಗೆಜೆಟ್ ನೋಟಿಫಿಕೇಷನ್ ಆಗಿದೆ. ಇದಕ್ಕೆ ಗವರ್ನರ್ವರೆಗೂ ಸಹ ಮಂಡ್ಯ ಜಿಲ್ಲೆಯ ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ, ನಮ್ಮೆಲ್ಲ ಸರ್ಕಾರದ ಶಾಸಕರ ಪರವಾಗಿ ಧನ್ಯವಾದಗಳು. ಅಭಿನಂದನೆ.